ಇನ್ನು ನಾವು ನಿನ್ನೆನೇ ಒಂದು ಮಾತನ್ನ ಹೇಳಿದ್ವಿ, ಈಗಿರುವಂತ ಈ ಸನ್ನಿವೇಶವನ್ನ ನಿಭಾಯಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಅದೆಷ್ಟು ಸಮರ್ಥವಾಗಿದೆ ಅಂತ ಹೇಳ್ಕೊಂಡು. ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಕಾಂಗ್ರೆಸ್ನ ಹೈಕಮಾಂಡ್ ಅಂತ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೈಕಮಾಂಡ್ನ ಒಂದು ದೊಡ್ಡ ಭಾಗ. ಪದೇ ಪದೇ ಕಾಂಗ್ರೆಸ್ ನಾಯಕರು ಏನ್ ಹೇಳ್ತಾ ಇದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ಬನ್ನಿ ಅವ್ರು ನಿಭಾಯಿಸ್ಬಿಡ್ತಾರೆ, ಯಾಕಂತಂದ್ರೆ ಅವರಿಗೆ ಸುದೀರ್ಘವಾದಂತ ಕರ್ನಾಟಕ ರಾಜಕೀಯದ ಅನುಭವ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ನಿನ್ನೆ ಮುಖ್ಯಮಂತ್ರಿಗಳು ಅವರನ್ನ ಭೇಟಿಯಾಗಿ ಬಂದಂತ ನಂತರದಲ್ಲಿ ಸ್ವತಃ ಕಾಂಗ್ರೆಸ್ನ ಹೈಕಮಾಂಡ್ನ ಒಂದು ದೊಡ್ಡ ಭಾಗ ಆಗಿರುವಂತ ಎ ಐ ಸಿ ಸಿ ಅಧ್ಯಕ್ಷರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ನಾನೇನು ಹೇಳಕ್ಕಿಲ್ಲ, ಎಲ್ಲವನ್ನು ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅವರು ಕೂಡ ಎಲ್ಲೋ ಒಂದ್ ಕಡೆ ಈ ಗೊಂದಲ ನಿಭಾಯಿಸುವಂತ ನಿಟ್ಟಿನಲ್ಲಿ ಅಸಹಾಯಕರಾಗಿದ್ದಾರಾ ಅಂತ ಅನ್ಸಿದ್ರು ಕೂಡ ಅವರು ಮಂಗಳವಾರದ ಒಂದು ಮುಹೂರ್ತವನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಏನದು ಮಂಗಳವಾರದ ಮುಹೂರ್ತ? ಈ ಗೊಂದಲ ನಿಭಾಯಿಸುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ಬಳಿ ಇರುವಂತ ಸೂತ್ರವಾದ್ರೂ ಏನು? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಬದಲಾವಣೆ ಕಿಚ್ಚಿಗೆ ಖರ್ಗೆ ನಿವಾಸವೇ ಪವರ್ ಸೆಂಟರ್. ರಾಹುಲ್ ಅಂಗಳಕ್ಕೆ ಕಾಂಗ್ರೆಸ್ ಮನೆಯ ಕುರ್ಚಿ ಕಿತ್ತಾಟ. ಏನೇ ಇದ್ರೂ ಹೈಕಮಾಂಡ್ ಎಂದ ಮಲ್ಲಿಕಾರ್ಜುನ್ ಖರ್ಗೆ.
ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ, ಏನಿರೋದು ಹೈಕಮಾಂಡ್ ಮಾಡ್ತದೆ.
ಪಟ್ಟದ ಆಟ, ಕೈ ಮನೆಯಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆ. ಬಿಹಾರ ಚುನಾವಣೆ ಹೊತ್ತಿನಲ್ಲೇ ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿದ್ವು. ಬೆಳವಣಿಗೆಯ ಪ್ರತಿಯೊಂದು ವಿಚಾರವೂ ಹೈಕಮಾಂಡ್ಗೆ ಗೊತ್ತಿಲ್ಲ ಅಂತೇನಿಲ್ಲ. ಆದ್ರೆ ತಕ್ಷಣವೇ ಅಲರ್ಟ್ ಆಗಿ ರಾಜ್ಯಕ್ಕೆ ಬಂದಿರೋ ಖರ್ಗೆ ಎಲ್ಲದಕ್ಕೂ ಅಂತ್ಯ ಹಾಡೋಕೆ ಮುಂದಾಗಿದ್ದಾರೆ. ಎರಡು ಬಣದಿಂದಲೂ ಗ್ರೌಂಡ್ ರಿಪೋರ್ಟ್ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಎರಡು ಬಣದ ನಾಯಕರು ಖರ್ಗೆ ನಿವಾಸಕ್ಕೆ ಭೇಟಿ ನೀಡಿ ತಮ್ಮ ತಮ್ಮ ಅಭಿಪ್ರಾಯ ಹೇಳ್ತಿದ್ದಾರೆ. ಹೀಗೆ ತಮ್ಮ ನಿವಾಸಕ್ಕೆ ಬಂದ ನಾಯಕರಿಗೆ ಖರ್ಗೆ ನನ್ನ ಬಳಿ ಏನೂ ಇಲ್ಲ ಎಂಬ ಸಂದೇಶ ಕೊಟ್ಟಂತಿದೆ. ಬದಲಾವಣೆ ಬಡಿದಾಟದ ಚೆಂಡನ್ನ ಹೈಕಮಾಂಡ್ನತ್ತ ಎಸೆದಂತಿದೆ.
ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ, ಏನಿರೋದು ಹೈಕಮಾಂಡ್ ಮಾಡ್ತದೆ.
ನಿನ್ನೆ ಸಿಎಂ ಸಿದ್ದರಾಮಯ್ಯ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ಈ ವೇಳೆ ಸಿದ್ದರಾಮಯ್ಯ ಹಲವು ವಿಚಾರ ಪ್ರಸ್ತಾಪಿಸಿದ್ದಾರೆ. ಪಕ್ಷದಲ್ಲಿ ಹೀಗೆ ಗೊಂದಲಗಳಾದ್ರೆ ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ. ಸದ್ಯ ಪಕ್ಷದಲ್ಲಿ ನಡೆಯುತ್ತಿರುವ ಗೊಂದಲವನ್ನ ಬಗೆಹರಿಸಿ ಡಿಕೆ ಆಪ್ತರಿಂದ ಸಹಿ ಸಂಗ್ರಹ ಮಾಡ್ತಿದ್ದಾರೆ. ಇದೆಲ್ಲ ಪಕ್ಷಕ್ಕೆ ಒಳ್ಳೇದಲ್ಲ, ನೀವೇ ಸರಿಪಡಿಸಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಿದ್ದರಾಮಯ್ಯ ಮನವಿ ಮಾಡಿದ್ದಾರೆ. ಇದಕ್ಕೆ ಸ್ಪಂದಿಸಿರೋ ಖರ್ಗೆ, ಎಲ್ಲವನ್ನೂ ರಾಹುಲ್ ಗಾಂಧಿ ಗಮನಕ್ಕೆ ತರ್ತೇನೆ, ಸಂಪುಟ ಪುನರಚನೆ ಬಗ್ಗೆಯೂ ಮಾತನಾಡ್ತೀನಿ, ರಾಹುಲ್ ಗಾಂಧಿ ಜೊತೆ ಚರ್ಚೆ ನಡೆಸೋ ತನಕ ಸಮಾಧಾನವಾಗಿರಿ ಅಂತ ಸಿಎಂಗೆ ಹೇಳಿ ಕಳುಹಿಸಿದ್ದಾರೆ.
ಮಂಗಳವಾರ ದೆಹಲಿಗೆ ತೆರಳಲಿರುವ ಖರ್ಗೆ ರಾಹುಲ್ ಗಾಂಧಿ ಭೇಟಿಯಾಗಿ ಚರ್ಚೆ ನಡೆಸಲಿದ್ದಾರೆ. ಸದ್ಯ ರಾಜ್ಯದಲ್ಲಿದ್ದು ಬೆಳವಣಿಗೆ ಗಮನಿಸಿರುವ ಖರ್ಗೆ, ನನ್ನ ಬಳಿ ಹೇಳಲು ಏನೂ ಇಲ್ಲ, ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ ರಾಹುಲ್ ಕಡೆಗೆ ಬೊಟ್ಟು ಮಾಡಿದ್ದಾರೆ. ತಾವೇ ಎಐಸಿಸಿ ಅಧ್ಯಕ್ಷರಾಗಿದ್ರು, ಒಂದ್ ರೀತಿಲಿ ಹೈಕಮಾಂಡ್ ಆಗಿದ್ರು ಈ ವಿಚಾರ ರಾಹುಲ್ ಗಾಂಧಿ ಅಂಗಳದಲ್ಲೇ ತೀರ್ಮಾನ ಆಗ್ಬೇಕು ಅಂತ ಸೂಕ್ಷ್ಮವಾಗಿ ಸಂದೇಶ ರವಾನಿಸಿದ್ದಾರೆ.
ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ, ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ. ದಯವಿಟ್ಟು ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ.
ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಹೊರದೇಶದಲ್ಲಿ ಪ್ರವಾಸದಲ್ಲಿದ್ದಾರೆ. ಅವರು ಬಂದ ಮೇಲೆ ಏನಾದರೂ ಅಂಥ ಬೆಳವಣಿಗೆಗಳಿದ್ರೆ ಅವರು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಖರ್ಗೆ ಮನೆಗೆ ಸಿಎಂ, ಡಿಸಿಎಂ ಬಣದ ನಾಯಕರ ಭೇಟಿ. ಕಳೆದ ಮೂರು ದಿನಗಳಿಂದ ಬೆಂಗಳೂರಿನಲ್ಲಿರೋ ಎಐಸಿಸಿ ಅಧ್ಯಕ್ಷ ಖರ್ಗೆ ಸಭೆ ಮೇಲೆ ಸಭೆ ಮಾಡ್ತಿದ್ದಾರೆ. ಸಿಎಂರಿಂದ ಹಿಡಿದು ಸಚಿವರು, ಶಾಸಕರಿಂದಲೂ ಪಕ್ಷದಲ್ಲಿನ ಬೆಳವಣಿಗೆ ಬಗ್ಗೆ ರಿಪೋರ್ಟ್ ಪಡೆಯುತ್ತಿದ್ದಾರೆ. ಇಂದು ಖರ್ಗೆ ನಿವಾಸಕ್ಕೆ ಸಚಿವ ಮಹದೇವಪ್ಪ, ವೆಂಕಟೇಶ್ ಆಗಮಿಸಿದ್ರು. ಮೊನ್ನೆ ಸತೀಶ್ ನಿವಾಸದಲ್ಲಿ ನಡೆದ ಸಭೆಯ ಅಭಿಪ್ರಾಯ ತಿಳಿಸಿದ್ದಾರೆ ಎನ್ನಲಾಗಿದೆ. ಅತ್ತ ಸಿಎಂ ಮನೆಗೂ ಆಪ್ತರು ಭೇಟಿ ನೀಡಿ ಚರ್ಚಿಸಿದ್ದಾರೆ. ಮತ್ತೊಂದು ಕಡೆ DK Shivakumar ನಿವಾಸಕ್ಕೆ ಬಂದಿದ್ದ ಡಿಕೆ ಸುರೇಶ್ ಮಾತುಕತೆ ನಡೆಸಿದ್ದಾರೆ. ಕಾಂಗ್ರೆಸ್ನಲ್ಲಿನ ಕುರ್ಚಿ ಕಿತ್ತಾಟ ತಾರಕಕ್ಕೇರಿದೆ. ಮುಂದೆ ಅದ್ಯಾವ ರೀತಿ ಹೈಕಮಾಂಡ್ ಬಗೆಹರಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Prasanna Gaonkar, T V nine, Bengaluru.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆನೇ ಸಚಿವ K J George D C M D K Shivakumar ಅವರನ್ನ ಭೇಟಿಯಾಗಿದ್ದಾರೆ. ಕೆಜೆ ಜಾರ್ಜ್ ಜೊತೆಗೆ D C M D K Shivakumar ಬಹಳ ರಹಸ್ಯ ಮಾತುಕತೆಯನ್ನಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಸಂಬಂಧ ಈ ರಹಸ್ಯ ಮಾತುಕತೆ ನಡೆದಿದೆ ಅನ್ನುವಂಥದ್ದು ಏನು ಮುಚ್ಚಾ ಮುಚ್ಚಿಟ್ಟಿರುವಂತ ವಿಚಾರ ಅಲ್ಲ. ಸೊ ಬೆಳಗ್ಗೆ ಆಮೇಲೆ ವಿಚಾರ ಅಂತ ಅಂದ್ರೆ ಕೆಲ ಹೈಕಮಾಂಡ್ನ ಸಂದೇಶಗಳನ್ನೇನಾದ್ರು ಹೊತ್ತು ತಂದಿದ್ದಾರಾ ಕೆ ಜೆ ಜಾರ್ಜ್ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ. ಯಾಕಂದ್ರೆ ಬೆಳಗ್ಗೆ ಸಿದ್ದರಾಮಯ್ಯನವರು ಆ ನಂತರದಲ್ಲಿ ಖರ್ಗೆ ಅವರನ್ನ ಭೇಟಿ ಮಾಡಿರ್ತಾರೆ ಕೆ ಜೆ ಜಾರ್ಜ್, ನಾಯಕರುಗಳ ಜೊತೆಗೆ ಚರ್ಚೆ ನಡೆಸಿರ್ತಾರೆ ಕೆ ಜೆ ಜಾರ್ಜ್. ಇದೀಗ ನೇರವಾಗಿ ಕೆ ಜೆ ಜಾರ್ಜ್ ಅನ್ನ ಭೇಟಿ ಮಾಡಿದ್ದಾರೆ DK Shivakumar. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ ಈ ಸಿದ್ದರಾಮಯ್ಯನವರ ಜೊತೆಗೂ ಕೂಡ ಅವರ ಆಪ್ತ ವಲಯದಲ್ಲಿದ್ದಾರೆ ಕೆ ಜೆ ಜಾರ್ಜ್. ಆಮೇಲೆ ಹೈಕಮಾಂಡ್ನ ಕೆಲ ನಾಯಕರುಗಳ ಜೊತೆಗೂ ಕೂಡ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಜೊತೆಗೆ, ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ಜೊತೆಗೆ ಆ, ಬಹಳ ಆತ್ಮೀಯತೆಯನ್ನ ಹೊಂದಿರುವಂತವ್ರು ಯಾರು? K J George. ಈಗ ಅವರನ್ನ DK Shivakumar ಹೋಗಿ ಭೇಟಿ ಮಾಡಿರುವಂತದ್ದು ಏನಾದ್ರು ಹೈಕಮಾಂಡ್ ಸಂದೇಶವನ್ನ ಹೊತ್ತು ತಂದಿದ್ದಾರಾ ಕೆ ಜೆ ಜಾರ್ಜ್ ಅನ್ನುವಂತ ಕುತೂಹಲ ಹುಟ್ಟಾಕಿದೆ.